ಬ್ಯಾಡ್ಮಿಂಟನ್ ಸ್ಟೇಡಿಯಂ ಮಾಡಿದ್ವಿ. ಅದಾದ್ಮೇಲೆ ನಮ್ಮ ಕ್ರಿಕೆಟ್ ಅವರು, ನಮ್ಮ ಯುವಕರು ಕಬಡ್ಡಿ ಅವ್ರು ಕೇಳಿದ್ರು, ಇದು ನಿಮ್ಮ ಮುನ್ಸಿಪಾಲಿಟಿ ಚುನಾವಣೆನಲ್ಲ, ಯಾವ ಚುನಾವಣೆನಲ್ಲಿ, ಯಾವ ಭೀಮು, ಯಾವ ಚುನಾವಣೆನೋ ಎಲ್ಲರೂ ಪ್ರತಿಭಟನೆ ಮಾಡಿದ್ದಿದ್ರಲ್ಲ, ವೋಟ್ ಹಾಕಲ್ಲ ಅಂದಿದ್ರು. ಮುನ್ಸಿಪಾಲಿಟಿನೋ ಯಾವ್ದೋ ನೆನಪಿಲ್ಲ ನನಗೆ. ನನ್ನ ಎಲೆಕ್ಷನ್ಗೆ, ನಮ್ಮ ಎಲೆಕ್ಷನ್ ಬ್ಲಾಕ್ ಮೇಲ್ ಈಲ್ಡ್ ಆಗಲ್ಲ ನಾನು. ಯಾವ್ದೋ ಎಲೆಕ್ಷನ್ಗೆ ವೋಟ್ ಹಾಕಲ್ಲ ಅಂತ ನಿಂತಿದ್ರು ಹುಡುಗರು. ಯಾಕಪ್ಪ ಅಂತ ಕೇಳಿದ್ರೆ ಕಬಡ್ಡಿ ಮ್ಯಾಚ್ ತರಿಸ್ಕೊಡಿ ಅಂತ. ನಾ ಹೇಳಿದೆ, ನೋಡಪ್ಪ ಅವೆಲ್ಲ ನಾನು ಕೊಡೋದು ತಗೊಳೋದು ಮಾಡೋದಿಲ್ಲ, ನನಗೆ ನಂಬಿ ನಮ್ಗೆ 1-1.5 ವರ್ಷ ಕೊಡಿ, ನಾನು ಖಂಡಿತವಾಗೂ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದಾಗ ಇವತ್ತು ಕಬಡ್ಡಿನೂ ರೆಡಿ ಇದೆ, ವಾಲಿಬಾಲು ರೆಡಿ ಇದೆ, ಕ್ರಿಕೆಟು ರೆಡಿ ಇದೆ, ಫುಟ್ಬಾಲು ರೆಡಿ ಇದೆ. ಇವತ್ತು ಕ್ರಿಕೆಟ್ ಕೂಡ ನಮ್ಮೊಬ್ಬ ಕಾನ್ಸ್ಟೇಬಲ್ ಅವ್ರ ಇಬ್ಬರು ಮಕ್ಕಳಾರ, ಸಣ್ಣ ಹುಡುಗಿಯವರು ಬೆಂಗಳೂರಿಗೆಲ್ಲ ಬರ್ತಾರೆ, ಸ್ಟೇಟ್ ಲೆವೆಲ್ ಆಡ್ಲಿಕ್ಕೆ ಅವ್ರಿಗೆ ಬಹಳ ಆಸಕ್ತಿ ಇದೆ. ಅವ್ರು ಬಂದು ಒಂದ್ಸರಿ ಕಾಲ್ ಬಿದ್ದು ನನ್ಗೆ ಕೇಳ್ಕೊಂಡ್ರು, ನಮ್ಗೆ ಕ್ರಿಕೆಟ್ ಕಲೀಲಿಕ್ಕೆ ಆಸಕ್ತಿ ಇದೆ, ಆದ್ರೆ ನಾವು ಎಲ್ಲಿ ಕಲಿಬೇಕಂತ ಗೊತ್ತಾಗಿಲ್ಲ ಅಂದಾಗ, ಇಷ್ಟ ಆಸಕ್ತಿ ಇರುವಂತ ಮಕ್ಕಳು ನಮ್ಮ ತಾಲೂಕಿನಲ್ಲಿ ಇದ್ರೆ ಖಂಡಿತವಾಗೂ ನಾನು ಮಾಡ್ಕೊಡ್ತೀನಿ ಅಂತ ಅವರ ಇಬ್ರು ಹೆಣ್ಮಕ್ಳಿಗೆ ಕೂಡ ನಾನು ಆಶ್ವಾಸನೆ ಕೊಟ್ಟಿದ್ದೆ. ಇವತ್ತು ಅದು ಕೂಡ ಈಡೇರಿಸಿದ್ದೀನಿ. ಆದ್ರೆ ಇದು ಬರೇ ಅರ್ಧಂಬರ್ಧ ಮುಗ್ದಿದೆ ಇವಾಗ. ಇನ್ನ ಕೂಡ ಅಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಮುಗ್ದಿದೆ, ಆದ್ರೆ ಇದಕ್ಕೆ ತರಬೇತಿ ಕೂಡ ನಾವು ಕೊಡ್ಬೇಕು. ಸೊ ಆದ್ರಿಂದ ಇನ್ನ ಒಂದೆರಡು ತಿಂಗಳ ಒಳಗಡೆ ನಾವು ನಮ್ಮ ಕಮಿಷನರ್ ಆದಂತ ಅವಿನಾಶ್ ಅವರಿಗೆ ಹೇಳಿದ್ದೀನಿ, ಅವರು ಕೂಡ ಉತ್ತಮವಾದಂತ ಆಟಗಾರರು ಅಂತ ಕೇಳಿದ್ದೀನಿ. ನಮ್ಮ CEO ಅವರು ಕೂಡ ಸ್ಕ್ವಾಶ್ ಏನೋ ಆಡ್ತಾರಂತ ಕೇಳಿದ್ದೀನಿ. ಆದ್ರೆ ಅವ್ರಿಗೆ ಅದಕ್ಕೆ ಹೇಳಿದೀನಿ, ನೀವು ಯಾರ್ಯಾರು ಅಧಿಕಾರಿಗಳು ಆಟ ಆಡ್ತೀರಾ ಅಂದ್ರೆ ಅಡ್ಮಿನಿಸ್ಟ್ರೇಷನ್ ಆಟಗಳನ್ನ ಬಿಟ್ಟು, ರಾಜಕೀಯ ಆಟಗಳನ್ನ ಬಿಟ್ಟು ಯಾರು ಸ್ಪರ್ಧೆನಲ್ಲಿ ಆಟ ಆಡ್ತೀರಾ ಅವರಿಗೆಲ್ಲ ಈ ಜವಾಬ್ದಾರಿ ವಹಿಸಿದ್ದೀನಿ. ಇದನ್ನ ಹೇಗ್ ನಿರ್ವಹಣೆ ಮಾಡಬೇಕು ಅಂದ್ಬಿಟ್ಟು 2 ವಾರದಲ್ಲಿ ಹೇಳ್ತಾರೆ. ಮತ್ತೆ ಬೆಂಗಳೂರಿಂದ ತರಬೇತಿಯನ್ನ ಪಡೆದು ಇಲ್ಲಿ ಕೂಡ ನಾವು ಕೋಚಸ್ ಅನ್ನ ಹಾಕ್ಬಿಟ್ಟು ನಾವು ತರಬೇತಿಯನ್ನ ನೀಡುವ ಕೆಲಸ ನನ್ನಿಂದ 1-1.5 ತಿಂಗಳಲ್ಲಿ ಆಗುತ್ತೆ ಅಂತ ನಾನು ವಾಗ್ದಾನವನ್ನ ನಾನು ಮಾಡ್ತಾ ಇದ್ದೀನಿ. ಆದ್ರಿಂದ ಬಂಧುಗಳೇ, ನಾನು ಹೆಚ್ಚೇನು ಮಾತಾಡ್ಲಿಕ್ಕೆ ಹೋಗಲ್ಲ. ಇವೆಲ್ಲಾನು ಕೂಡ ಇವತ್ತು ಕೆಲಸ ಆಗ್ತಾ ಇರೋದು ಯಾವುದೋ ಒಂದು ವ್ಯಕ್ತಿಯಿಂದ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇವೆಲ್ಲ ನಿಮ್ಮ ಮತದ ಶಕ್ತಿಯಿಂದ ಆಗ್ಲಿಕ್ಕೆ ಸಾಧ್ಯ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ನಾನು ಪ್ರಾಮಾಣಿಕ ಇದೆ CEO ಬೋಲೂಂಗ ಆಪಿಕ. ಈಗ ನಾನು ಹೇಳ್ಬಿಟ್ರೆ ನಾಳೆ ಎಲ್ಲರೂ ಬಂದು ನಿಮ್ ಕಚೇರಿಗೆ ಕೂಡ್ತಾರೆ. ಹೋದ ಬಾರಿ ನಮ್ಮ ಸಂಸದರಾದಂತ ರಾಧಾಕೃಷ್ಣ ಅವರ ಸನ್ಮಾನ ಸಮಾರಂಭಕ್ಕೆ ಬಂದಾಗ ನಾನು ವಾಗ್ದಾನ ಮಾಡಿದ್ದೆ, ನನಗೆ 1 ವರ್ಷ ನೀವು ಟೈಮ್ ಕೊಡಿ, ಪ್ರತಿಯೊಂದು ಹಳ್ಳಿಗೂ ಕೂಡ ನಾನು ನೀಲಿ ನಕ್ಷೆ ಹಾಕಿ ನಾನು ಅನುದಾನವನ್ನ ನಾನು ಕೊಡ್ತೀನಿ ಅಂತ ಹೇಳಿದಾಗ ಇನ್ನ 15 ದಿನದಲ್ಲಿ 87 ಹಳ್ಳಿಗಳ ನೀಲಿ ನಕ್ಷೆ ತಯಾರಾಗಿವೆ, ಆಗ್ಲೇ ಆಗುತ್ತೆ. 150 ಕೋಟಿ ರೂಪಾಯಿಯ ಆಕ್ಷನ್ ಪ್ಲಾನ್ ರೆಡಿ ಇದೆ. 87 ಕೋಟಿ ರೂಪಾಯಿಯ ಟೆಂಡರ್ ಕೂಡ ಆಗಿದೆ. ಪ್ರತಿಯೊಂದು ಚಿಕ್ಕ ಹಳ್ಳಿಗೆ, ಎಷ್ಟೇ ಸಣ್ಣ ಹಳ್ಳಿ ಇದ್ರೂ ಕೂಡ ಅವರಿಗೆ 1 ಕೋಟಿ ಸಿಗ್ತಾ ಇದೆ. ಮತ್ತೆ ಜನಸಂಖ್ಯೆ ಹೆಚ್ಚಿದ್ರೆ 3-3.5 ಕೋಟಿ ತನಕ ಹೋಗ್ತಾ ಇದೆ. ಇವಾಗ ನಿಮ್ಮ ರಮೇಶ್ ಚೌಕರ್ ಊರು ಚಿಕ್ಕ ಊರದ ಮರ್ಗೋಡ್, ಅವ್ರಿಗೆ 1 ಕೋಟಿ. ನಮ್ ಶ್ರೀನಿವಾಸ್ ಮಾಲಕ್ರ ಊರು 7,000ಕ್ಕಿಂತ ಹೆಚ್ಚು ಜನಸಂಖ್ಯೆ ಇದೆ, ಅವರಿಗೆ 3-3.5 ಕೋಟಿ ಹೋಗ್ತಾ ಇದೆ. ಒಟ್ಟಾರೆ ಗ್ರಾಮೀಣ ಅಭಿವೃದ್ಧಿಗೆ, ಹಳ್ಳಿಯ ಅಭಿವೃದ್ಧಿಗೆ ನಮ್ಮ ರಾಜ್ಯದ ಇತಿಹಾಸದಲ್ಲಿ, ಚಿತ್ತಾಪುರಿನ ಇತಿಹಾಸದಲ್ಲಿ ಯಾವತ್ತೂ ಕೂಡ 150 ಕೋಟಿ ರೂಪಾಯಿ ನೇರವಾಗಿ ಹಳ್ಳಿಗಳಿಗೆ ಹೋಗಿಲ್ಲ. ಅದರ ಅನುಷ್ಠಾನ ಇನ್ನ 15 ದಿನದ ಒಳಗಡೆ ನಾನೇ ಬಂದು ಮಾಡ್ತೀನಿ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇದೆಲ್ಲಾನು ಕೂಡ ಬಹಳ ಕಷ್ಟಪಟ್ಟು ತಮ್ಮ ಆಶೀರ್ವಾದದಿಂದ ಆಗ್ತಾ ಇದೆ. ನಾವು ಸುಮ್ಮನೆ ಯಾರೋ ಒಂದು ಮಾತು ಕೇಳಿ ನಾವು ನೀಲಿ ನಕ್ಷೆ ಹಾಕ್ತಾ ಇಲ್ಲ. ಬೆಂಗಳೂರಿಂದ ಮತ್ತೆ ಬೇರೆ ಬೇರೆ ಸಂಸ್ಥೆಗಳಿಂದ, CDD ಇರ್ಬೋದು, ಬ್ಯೂರೋ ವೆರಿಟಾಸ್ ಇರ್ಬೋದು, ಇಂಥ ಖಾಸಗಿ ಸಂಸ್ಥೆಗಳ ಸಹಕಾರದಿಂದ ಮತ್ತೆ ಅಲ್ಲಿ ಊರಿಗೆ ಹೋಗಿ ಅಲ್ಲಿ ಹಳ್ಳಿನಲ್ಲಿ ಯಾರು ಇರ್ತಾರೆ ಅವರ ಒಂದು ಏನು ಅವ್ರ ಒಂದು ಸಲಹೆ ಮೇರೆಗೆ ನಾವು ಈ ನೀಲಿ ನಕ್ಷೆಯನ್ನ ಹಾಕಿರೋದು. ಸೊ ಇದಕ್ಕೆ ಇದು ಮುಗಿದ ಮೇಲೆ ಅದಕ್ಕೆ ಇನ್ನ ಯಾವ ಕಾಮಗಾರಿಗಳು ಉಳಿದಿವೆ ಅದನ್ನು ಕೂಡ ನಮ್ಮ ಸರ್ಕಾರದ ಅವಧಿನಲ್ಲಿ ನಾನು ಮಾಡಿ ಮುಗಿಸ್ತೀನಿ ಅಂತ ನಾನು ಹೇಳಕ್ ನಾನು ಬಯಸ್ತಾ ಇದ್ದೀನಿ. ಅದ್ರ ಜೊತೆಗೆ ಕೊನೆಯದಾಗಿ ಯಾವ ರೀತಿ ಹಳ್ಳಿಗಳ ನೀಲಿ ನಕ್ಷೆ ಆಗಿದೆ, ಅದೇ ರೀತಿ ಚಿತ್ತಾಪುರ್ ಮತ್ತೆ ವಾಡಿ ಟೌನಿನ ನೀಲಿ ನಕ್ಷೆ ಕೂಡ ತಯಾರಾಗ್ತಾ ಇದೆ. ಅದನ್ನು ಕೂಡ ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಅವೆರಡು ನಮ್ಮ ಪಟ್ಟಣಗಳಿಗೆ 100-150 ಕೋಟಿ ರೂಪಾಯಿ ಕೊಟ್ಟು, ಒಂದೊಂದು ಪಟ್ಟಣಕ್ಕೆ 150 ಕೋಟಿ ರೂಪಾಯಿ ಕೊಟ್ಟು ನಾವು ಆದಷ್ಟು ಮಟ್ಟಿಗೆ ಅಭಿವೃದ್ಧಿಯನ್ನು ನಾವು ಮಾಡ್ತೀವಿ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಏನಿದು ಕ್ರಾಪ್ ಇನ್ಶೂರೆನ್ಸ್ ಆಗಿದೆ, ಅದೇನ್ ಬೇಡ. ಸೊ ಆದ್ರಿಂದ ದಯವಿಟ್ಟು ನನ್ನ ಕಾಳಜಿ ಅನ್ನ ಅರ್ಥ ಮಾಡ್ಕೊಂಡು ನನ್ನ ಮನವಿ ಇಷ್ಟೇ ನಮ್ಮ ಚಿತ್ತಾಪುರ ಜನರ ಹತ್ರ. ನಾನು ಯಾವಾಗ್ಲೂ ಕೆಲಸ ಮಾಡೋದು ನಿಮ್ಮ ಹಿತದೃಷ್ಟಿನಲ್ಲಿ, ನಮ್ಮ ಯುವಕರ ಭವಿಷ್ಯಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಏನ್ ನಮ್ಮ ಮಹಿಳೆಯರು ಕೂತಿದ್ದಾರೆ, ಸಾಕಷ್ಟು ಜನ ಕೂತಿದ್ದಾರೆ ಇಲ್ಲಿ, ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕು. ಇವತ್ತು ಏನ್ ನೀವು ಆಶೀರ್ವಾದ ಮಾಡಿದೀರಾ, ಇದು ನನಗೆ ಆಶೀರ್ವಾದ ಮಾಡಿಲ್ಲ, ನೀವು ಚಿತ್ತಾಪುರಿನ ಭವಿಷ್ಯಕ್ಕೋಸ್ಕರ ಆಶೀರ್ವಾದ ಮಾಡಿದೀರಾ ಅಂತ ತಾವು ಅದು ಗಣನೆಗೆ ತಗೋಬೇಕಂತ ಹೇಳ್ತಾ ಇದ್ದೀನಿ. ಮುಂಬರುವ ದಿನಗಳಲ್ಲಿ ಇನ್ನ ಹೆಚ್ಚು ರೀತಿಯಾಗಿ ಶಿಕ್ಷಣಕ್ಕೆ, ನೀರಿಗೆ, ಕುಡಿಯೋ ನೀರಿಗೆ, ಮತ್ತೆ ರಸ್ತೆಗಳಿಗೆ, ಮತ್ತೆ ರೈತರ ಅಭಿವೃದ್ಧಿಗೆ, ಮತ್ತೆ ಯುವಕರ ಸಬಲೀಕರಣಕ್ಕೆ, ಮತ್ತೆ ಮಹಿಳೆಯರ ಸಬಲೀಕರಣಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಒಮ್ಮನಸ್ಸಿಂದ ಕೆಲಸ ಮಾಡೋಣ ಅಂತ ಹೇಳ್ತಾ ನನಗೆ ಇವತ್ತು ನಿಮ್ಮ ಶಾಸಕನಾಗಿ ಇಷ್ಟೊಂದು ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಮತದಾರ ಪ್ರಭುಗಳಿಗೆ ನಾನು ಒಂದು.